ಹಲೋ, ಹಾಂ ಹೇಳ. ಈಗ ರೆಂಟಿ ಹೊಡೆ ಬಂದಾನ ಹೇಳ. ಹಾಂ, ಏ ಯವ್ವ ಇಸ್ಕೊಂಬರ್ತೀನಿ ಯಾ ನಮ್ಮನಿ. ಹಾಂ ಹಾಂ ಇಸ್ಕೊಂಬರ್ತಾನೆ. ಹಾಂ, ಇವ್ ನಾವು ಹಿಂದಿನ ಕಾಲದಾಗ ಹೆಂತಿದ್ದು ಏನು ವೈರಿ ಇದ್ದು ಅನ್ಬೇಕು. ಇಸ್ಕೊಂಡ್ ಬರ್ ಇಸ್ಕೊಂಬರ್ತಾನೆ ಇನ್ನೇ. ಈಗ ಮನೆಗಾರ ಬರ್ಲಿ ಬೇಡ ತಿನ್ನಿಸ್ಗೆ. ಬರ್ತನ ಬರ್ತವ ಸದಾ ಬರ್ತಂತವ. ನಾವು ಹಡ್ಡಿ ಎಂಥ ಆ ಹಡ್ಸ್ಕಣ ಮಕ್ಕಳು ರೊಕ್ಕ ಕೊಡಕತ್ತೆ ಇರಲ್ಲ. ಈಗ ಒಂದು ಸವನ ಹದಿನೈದು ದಿವಸ ಆತ ಹಾಸಿಗೆ ಕರ್ಕೊಳ ಇವ ಅವನ ಹಡ್ಡಿ ಒಂದು ಕತ್ತಂತ. ಅದಾನಲ್ಲೇ ಆಮೇಲೆ ಮಗ ನೋಡ್ಬೇಕು ಇವ. ಈ ಹಡ್ಸ್ಕಣ ಮಕ್ಳಿಗೆ ರೊಕ್ಕ ಕೊಡೋದು, ಹೆಂಡ್ರ ಕೈಲಿ ಕಾಲ್ ಮರ್ಲಿ ಹೋಗ್ಸೋದು. ಸುರೇಶ, ಯಪ್ಪ ಸುರೇಶ.
ಥೋ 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 ಥೋ, ಏನು ನೆಮ್ಮದಿಯಾಗಿ ಊಟನೂ ಮಾಡೋಗ್ರಲ್ಲ ನೋಡಪ್ಪ. ಏನು ಬರೇ ಸುರೇಶ ಸುರೇಶ. ಓ ನೀವು ರೀ ಬರ್ಲ ಬರ್ಲ
ಹಾಂ ನಾನಪ್ಪ ಬನ್ಲ.
ಏ ಈ ಕಡೆ ಬಂದ್ರೆ
ಈ ಕಡೆ ಬಂದಿರಿ?
ಅಲ್ಲ, ಏನು ಕೆಲಸ ತೆಗ್ದಿರಿ ನೀವು?
ನಿಮ್ಮ ಮನುಷ್ಯ ಇದ್ದು ದನ ಇದೆಯೋ?
ನಿಮ್ಗೆ ಹೆಂಗೆ ಕಾಣತ್ತೇನ್ರಿ?
ದನದಂಗೆ ಕಾಣತ್ತೆ.
ನೋ ಯಾರು ಹೆಂಗೆ ಇರ್ತಾರ ಹಂಗೆ ಕಾಣ್ತಾರ.
ಹಂಗಲ್ಲೋ, ಹತ್ತರ ಬಡ್ಡಿ ಹಂಗನ ರೊಕ್ಕ ತೆಗಿಸಿದೇನಿ, ಎರಡರ ಬಡ್ಡಿ ಹಂಗೆ ಇಸದು ಕೊಡತ್ತೇಳಿ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ರೊಕ್ಕ ತೊಗೊಂಬಂದ ಒಂದು ವರ್ಷದ ಮೇಲೆ ಮೂರು ತಿಂಗಳಾದ್ನಿ.
ಹ್ಞೂ ಆಗೈತ್ರಿ.
ನಾ ಮಾಡಿದ್ದು ಪುಣ್ಯ.
ಪುಣ್ಯ ಮಾಡಿರ್ಲೆ, ನಾವೆಲ್ಲಿಲ್ಲ ಅಂದೀವಿ.
ಹಾಂ, ಹಂಗಲ್ಲ ಹತ್ತರ ಬಡ್ಡಿ ಇತ್ತನಿಂದ ಎರಡರ ಬಡ್ಡಿ ಹಂಗೆ ಇಸದು ಕೊಟ್ಟಿದ್ದೇನೆ ರೊಕ್ಕ ಕೊಡಾಕೋ.
ರೊಕ್ಕ ಕೊಟ್ರಿ, ನಿಮ್ಮ ತಕ್ಕಿದ್ದಾಗ ಕೊಟ್ರಿಲ್ರಿ.
ಹಾಂ, ಇದ್ದಾಗಲ್ಲ ರೂಪಾಯಿ ಇಸದು ಕೊಟ್ಟೇನೆ.
ಅದೇ ರೀ, ಒಟ್ಟು ಅವ್ರ ತಕ್ಕಿದ್ದಾಗ್ರಿ ನೀವು ಇಸದ್ ಕೊಟ್ರಿಲ್ರಿ.
ಹಾಂ, ಇಸದು ಕೊಟ್ಟನೆ.
ಮತ್ತು ನನ್ನ ತಕ್ಕ ಬಂದಾಗ ನಾ ಕೊಡೋರ್ಲೆ.
ಅಯ್ಯೋ ಯವ್ವ,
ಈಗ ನನ್ನ ತಕ್ಕ ಇಲ್ದಾಗ ಕೊಡಂದ್ರೆ ಎಲ್ಲಿದ್ ಕೊಡೋರ್ನೆ? ನೀವು ರೊಕ್ಕ ಕೊಟ್ಟದಂತೂ ಖರೆ ಐತ್ರಿ, ಅದಕ್ಕೆ ನಾ ಇಲ್ಲ ಅನ್ನಕ್ತಿಲ್ಲ. ಆದ್ರೆ ನನ್ನ ತಕ್ಕ ಯಾವಾಗ ರೊಕ್ಕ ಇರ್ತಾವ ನೋಡ್ರಿ, ಅವಾಗ ಕೊಡವ. ನೀವು ಸುಳ್ಳ ದಿನ ಹರಿವತ್ತು ಬಂದು ನಮ್ಮ ಮನೆ ಮುಂದೆ ಇಲ್ಲಿ ಸೂರ್ಯ ಸೂರ್ಯ ಬಂದ ಒದ್ರಕೋತ ನಿಲ್ಬೇಡ್ರಿ ಇಲ್ಲಿ.
ಓನ್ಯಾನ ಮಂದಿ ಏನಂತತ್ರಿ ಇಲ್ಲಿ? ಅಟ್ಟೇನು ಸಾಲ ಮಾಡೀನ್ಯಾ? ನಿಮ್ದು ಎಷ್ಟು ಕೊಡ್ದೈತಿ ತಿರ್ಗಿ ಮಿರ್ಗಿ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಕೊಡ್ದೈತ್ನ್ಯಾ. ಏನು ನಂದು ಇಡೀ ಆಸ್ತಿ ಖರೀದಿ ಕೊಂಡು ಕೊಟ್ಟಂಗೆ ಮಾಡಕ್ತಿರ್ಲಿ ಇಲ್ಲಿ.
ಏ ಪಿಸ್ರ ಮೊಮ್ಮಗನ, ಊರು ಪಿಸ್ರ ಮೊಮ್ಮಗನ, ರೊಕ್ಕ ತರಕ್ಕೆ ಬರ್ತನಾಗ ದೀಡ್ ನಮಸ್ಕಾರ ಹಾಕೋತ ಬಂದೆ.
ಅವಾಗ ನಂಗೆ ಕೊಳಿಮಿತ್ತು, ಈಗ ಯಾರಿಗೈತಿ?
ಅಂದ್ರೆ ನಾನು ದೀಡ್ ನಮಸ್ಕಾರ ಹಾಕೋದು ಬರಲಿಲ್ಲ.
ಹೌದು, ಇಸುಗೋತ್ನ್ಯಾಗ ನನಗೆ ಎಷ್ಟು ತ್ರಾಸಾಗಿರ್ತೈತಿ ನೋಡು, ನೀವು ಇಸುಗೋತ್ನ್ಯಾಗ ನಿಮಗೂ ಅಟ್ಟ ತ್ರಾಸಾಗ್ಬೇಕು.
ಅಂದ್ರೆ ನಾನು ಹೆಂಡ್ತಿನ ನಾನೇನು ಕೂಡು ಕುಡ್ದಲ್ ನೀ.
ಹ್ಞೂ, ನೀ ಅದು ನಿಮ್ಮ ಇಷ್ಟ, ನಿಮ್ಮ ಬಾಳೆ.
ಏ ದೋಸ್ತೆ, ತಂಡ್ಯಾಗ ಹದಿನೈದು ದಿವಸ ಆತೆ ತಿಳುವನ್ನ ರಗ್ ಕೊಟ್ಟಿಲ್ಲೊಳ್ಳೆ, ಹೊರಗೆ ಕಟ್ಟಿ ಮೇಲೆ ಬೀಳ್ಸಾತಾಳೋ ನನ್ನ. ಭಾಳ ಕೆಟ್ಟ ಟೆನ್ಷನ್ ಆಗೈತಿ. ಸರಿಯಾಗಿ ಊಟಕ್ಕೆ ಹಾಕುವಾಳ, ಒಂದು ನಮೂನಿ ಮಾಡತ್ತಾಳ.
ನೋಡಪ್ಪ ದೋಸ್ತ, ನಿಂಗೆ ಥಂಡಿ ಹತ್ರ ಹೇಳ, ಆದ್ರೆ ಒಂದು ರಗ್ ನಾ ತಂದು ಕೊಡ್ತೀನಿ, ಅದಕ್ಕೆ ನಾ ಸಂಬಂಧ ಇಲ್ಲ.
ನೀ ರೊಕ್ಕ ಕೊಡಂಗಿಲ್ಲ?
ನೀನು ಹೆಂಡತಿ ಕಾಲು ಬಿದ್ದು ಒಳಗೆ ಕರ್ಕೋತ ಹೇಳೋದಪ್ಪ ನೀ, ನಮ್ಮ ರೊಕ್ಕಕ್ಕ ಅದಕ್ಕೆ ಏನು ಸಂಬಂಧ ಐತೆ?
ಇನ್ನೂ ಎರಡು ದಿವ್ಸ ಕೊಡವ,
ನಂತ ಕಿದ್ದಾಕ ಕೊಡವ ನೋಡಪ್ಪ.
ಇದ್ದಾಗ ಕೊಡವ.
ಹ್ಞೂ
ಆ ದೇವ್ರದನ್ನ ನಿನ್ನ ನೋಡ್ಕೋತಾನ.
ಹ್ಞೂ ಭಾಳ ನೋಡ್ಕೊಂಡಾರ ಹೋಗಿ ನಂಗೆ ಹಿಂಗೆ ದೇವ್ರು ನೋಡ್ಕೋತಂತ.
ಏ ಅಲ್ಲ, ನೀ ಹಡಿಸಿ ಮಕ್ಕಳು ಎಷ್ಟು ಕೆಟ್ಟ ಸುಮಾರು ಹಡಿಸಿ ಮಗ ಅದಾನ್ಲಿ.
ನಿನ್ನಂಥವ್ರ ಹತ್ತು ಮಂದಿ ಬರ್ತಾರೆ ನನ್ನ ಮನೆಗೆ ದಿನ, ಹತ್ತು ಮಂದಿ.
ಹಾಂ, ಅಂಥ ಗನಂದಾರಿ ಕೆಲಸ ಮಾಡಿದ್ಯಪ್ಪ ನೀ.
ಹ್ಞೂ ಏನಿಲ್ಲ, ಕೊಡ್ತೈತಿ ಅಂತ ಹೇಳಾಕ್ತೈತಿ, ನೀನು ರೊಕ್ಕ ಏನು ಮುನ್ಸ್ಕೊಂಡಿಲ್ಲ ನಾ.
ಆಯ್ತು ಸಾವ್ಕಾರ, ಬರ್ತೇನೆ ರೀ ಸಾವ್ಕಾರ, ಬರ್ತೇನೆ ರೀ. ಹಾಂ ಬರ್ತೇನೆ ರೀ. ದೇವ್ರು ಒಳ್ಳೇದು ಮಾಡಲ್ರಿ ನನಗೆ.
ಫೋನ್ ಹಚ್ಚುತ್ ಬಾ, ನೀ ಮನೆ ತಕ್ಕದು ಬರಕ್ಕೆ ಹೋಗ್ಬೇಡ, ಮಂದಿ ನೋಡ್ತೈತಿ ಇಲ್ಲಿ ಆಜು ಬಾಜು.
ನಿನಗೆ ಕಿಮ್ಮತ್ತು ಐತಿ
ಹಾಂ, ಕಿಮ್ಮತ್ ಐತ್ಲೆ. ಬಂದಪ್ಪ ಸುರೇಶ ಸುರೇಶ ಅಂತ ಹೇಳಿ ರೊಕ್ಕ ಕೊಡತ್ನ್ಯಾಗ ಅಣ್ಣ ಅಪ್ಪ ಅಂದ್ ನಾವು ಹೆಂಗೆ ಇಸ್ಕೊಂಡೋದೀವು ತಿಳಿಬೇಕದ.
ಕಾಂತು? ಏ ಕಾಂತು,
ಓರಣ್ಣ.
ಏ ಬಾಪ ಬಾ ಬಾ ಬಾ.
ಹೇಳ್ರಣ್ಣ.
ಏನೇನಾತ ರೊಕ್ಕದ?
ಯಾವ್ದ್ರಿ? ಯಾರಕ್ರಿ?
ಎಂಬತ್ತು ಸಾವಿರ ರೂಪಾಯಿ ಕೊಟ್ಟಿದ್ದ.
ಆದ್ರೆ ಅದನ್ನು ಕೊಡ್ತಿರ್ಲೆ.
ಹಾಂ, ಯಾವಾಗ?
ನಮ್ಮ ಐ ಐಗಟ್ಟ ಆರಾಮಿಲ್ರ.
ನಿಮ್ಮ ಆಯಿ ಆಯಿಗೆ ಆರಾಮಿಲ್ಲ?
ಹಾಂ ರೀ.
ನಿಮ್ಮ ಆಯಿ ಆಯಿ ಅದಾಳಿನ?
ಹೌದು ಆಡ್ರಲೆ.
ಪಡಿಶಂಟು ಮುದುಕಿನ ಹಡ್ಡಿ ಮುದುಕ. ಹ್ಞೂ, ಆರಾಮಿಲ್ಲ. ಏನಾತ?
ಆಕೆ ಸಾತ್ ಒಂದು ಎರಡು ಮೂರು ದಿನಕ್ಕೆ ಕೊಡ್ತಾನೆ ರೀ.
ಆಯಿ ಸತ್ ಬೇಕು ರೊಕ್ಕ ಕೊಡವ.
ಹಾಂ ರೀ.
ಯಾಕೆ, ಏನಾಗೈತೆ?
ಆಕಿಗೆ ಆರಾಮಿಲ್ಲ ರೀ.
ಹಾಂ,
ಈಗ ಬಿ ಪಿ ಶುಗರ್ ಹೆಚ್ಚಾಗೈತ್ರಿ. ಈಗ ಬಂದಿದ್ದು ಬೆಳೆ ರೊಕ್ಕ ಎಲ್ಲ ಅದಕ್ಕೆ ಹಾಕೋದಾಗೈತ್ರಿ.
ಎಷ್ಟು ನೂರು ವರ್ಷ ಆಗ್ಯಾವ ಆಕಿಗೆ?
ಆಕಿಗೆ ಒಂದು ನೂರ ಮೂವತ್ತೈದು ನಲ್ವತ್ತು ಆಗಿರ್ಬೇಕು ರೀ.
ಪಡಿಶಂಟು ಮುದುಕಿನ ಹಡ್ಡಿ, ಆಕೆ ಸತ್ ಬೇಕು ರೊಕ್ಕ ಕೊಡ್ತೆ?
ಸಾತ್ ಒಂದು ಎರಡು ಮೂರು ದಿನಕ್ಕೆ ರೀ.
ಮುದುಕ್ ಸತ್ ಮೂರು ದಿನಕ್ಕೆ ರೊಕ್ಕ ಕೊಡ್ತೆ? ಮುದುಕ್ ಸತ್ ಮೂರು ದಿನಕ್ಕೆ ಹೆಂಗೆ ರೊಕ್ಕ ಕೊಡ್ತೀಯೋ?
ಆಕಿದ್ ಮೂರು ತೊಲಿ ಬಂಗಾರ ಐತೆ, ನಾನು ಮಾರಿ ಕೊಡ್ತನ.
ಯಪ್ಪ ದೇವ್ರ, ಶಿವಪ್ಪ, ಪಾರ್ವತಿ, ಆ ಮುದುಕಿನ ಹೆಂಗಾರ ಮಾಡಿ ಲಗುಟ್ ಓದ್ಬಿಡ್ರಪ್ಪ, ಇಲ್ದ್ರ ನಾನು ರೊಕ್ಕ ಏನು ಬರೋದಿಲ್ಲ ಈ ವರ್ಷದಾಗ.
ಮುದುಕಿ ಲೌಟ್ ಹೋದ್ರ ಪಾಡಕೈತಿ, ಇಲ್ದ್ರ ನಾನು ಹೆಂತೆ ಮುದುಕಿಗಿಂತ ಮೊದಲು ನಾನು ಕೊಲ್ತಾಳ. ಆ ನಡುವ ಹಡಿಸಿ ಮಗನ್ ಬಿಡಂಗಿಲ್ಲ ಅವನು. ಏ ಭೀಮ್ಸ್ಯಾ,
ಯಾಕ್ರಿ ಏನ
ಏನು ಕಾಂತ್ಯ ಒಂದು ಸವನ ಮುದುಕಿ ಸಾತ್ ಬಾಳ ರೊಕ್ಕ ಕೊಡ್ತಾನ ಅರ್ತಾನ, ನಡುವಾಗಿದೆ ಹಿಡಿಸಿಗಂಡ ಅವ್ನ ರೊಕ್ಕ ಇಸಿದ್ ಕೊಡು ಯಪ್ಪ. ನಾನು ನನ್ನ ಹೆಂಡತಿ ನಾನು ಹೊಟ್ಟೆ ಬಿಡ್ವಾಳ ಮನ್ಯಾಗ.
ರೊಕ್ಕದ ಆಮೇಲೆ ಏನಾರ ಮಾಡಕ್ ಬರೈತಿ ಅನ್ನ. ಒಳಗೆ ಚಾ ಕುಡಿಯಕ್ಕೆ ಬಾ, ನಾನು ಏನು ಚಾ ಮಾಡ್ತಾಳೋ ಒಳಗೆ ಕೂತ್ ಚಾ ಕುಡಿಯಕ್ಕೆ ಬಾ.
ಮತ್ತು ನೀ ಏನು ಮಾಡ್ತೀವಿ ಒಳಗೆ ಕೂತ್ ನಾಚ ಕೊಡ್ತಾರೆ?
ಇಲ್ಲೇ ದನಗಳಿಗೆ ನೀರು ಕುಡಿಸಿ ಬರ್ತೀನಿ ಬಾ ಇಲ್ಲಿ.
ಏ ದೇವ್ರ, ಮಾನ್ಯ ಒಂದು ಸಿಂಗಲ್ ಚಾಕ ಮೂರು ಲಕ್ಷ ರೂಪಾಯಿ ಮುನುಗ್ ಗಂಟೆಗ್ಯಾವ ನಾನು.
ಏ ಅಣ್ಣ ಬಾ ರೋಪ ಬಾ.
ನಮ್ಮ ಹೆಂಗಸಂದ ಒಂದು ಸಾಕಾಗಿ ಹೋಗೈತವ ನಾವು ಹಡ್ಡಿ ಒಂದು ಕತೆ. ರೆಂಟ್ ಅನ್ಕ ಆತು, ಎಮ್ಮಿಗಳು ಮೇವು ಹೋಗಿದ್ದಳ್ಳ ಯಾತ್ತರ ಚಿಲ್ಲ ಪಿಲ್ಲಿ ಮಾಡ್ಕೊತ ಕೆಟ್ಟ ಹಸು ಹೋಗಿತ್ತು ಮಾರಾಯ ನಾವು. ಈ ಹೆಂಗಸೊಂದು ಏನು ಮಾಡತೈತಿ ಏನೋ.
ರೀ ಬಂದ್ರಿಲ್ಲ?
ಏ ಬಾನ್ನಿ ತಡ್ಕೋರೇ ತಡ್ಕೋರೋ, ಏ ನಿನ್ನ ಹಿರಿದವಳು ತಡ್ಕೊ ಒಂದು ಸ್ವಲ್ಪ. ಆ ಹಡಿಸಿ ಮಕ್ಕಳು ರೊಕ್ಕ ಕೊಡಾಕ ತಯಾರಿಲ್ಲ, ಈಕೆ ನಾನು ಬಿಡಾಕ ತಯಾರಿಲ್ಲ. ಇನ್ನೇನು ಹಾಗೆ ಟಿಂಗಟ್ ಮಾಡಿ ನಾನು ಕೊಲ್ತಾಳು ಏನು ಒಂದು ತಿಳಿವಾತ್ ನನಗೆ. ಅಕ್ಕಿನ ನೋಡಿ ರೇಂಜಿಗೆ ಬರತೈತಿ ನನಗೆ. ಆ ನಮನಿ ಹದಿನೈದು ದಿವಸ ಆತು ನನ್ನ ಕಾಡತ್ತಾಳಕ್ಕೆ. ಏನು ಊಟಕ್ಕೆ ಹಾಕಾಳು ಮತ್ತೆ ಹೊಳ್ಳಿ ಜಗಳ ಆಕೈತು ನಿನ್ನೆ ಹಂಗ.
ಬಂದ್ರ ನಾನ ಬರ್ಲಲ್ಲ.
ಬರ್ತಾನಿಲ್ಲವ ನಿನ್ನ ಹಿರ್ದಾವಣ ಹಡ್ಡಿ.
ಕೇಳು ಕೇಳಲ್ಲಂಗ ಹೆಂಗ್ ಕೂತೈತ್ ನೋಡಿದ.
ಏನಾತು ಹಂಗ್ಯಾಕೆ ಹೋದ್ರತಿ? ಏನಾತ?
ಏನಾತಂದ್ರ ಹೋದ್ ಕೆಲ್ಸ ಏನಾತ?
ಹೋದ ಕೆಲಸ ಏನಾಕೈತಿ? ಕೊಡ್ತಾರ ತಡ್ಕೊಂಡ್ ಸ್ವಲ್ಪ.
ಹಾ ಕಡಿತಾರ ತಡ್ಕೋ, ಅವ್ರ ಕೊಡೋ ಮಟ್ಟ ನಾ ತಡ್ಕೋಕ್ ಆಗುದಿಲ್ಲ. ಇಸ್ಕೊಂಬಾ ಅಂದಿನಿಲ್ಲ ನಿನ್ಗ.
ನೀವು ಊಟಕ್ಕೆ ಏನು ಮಾಡಿದಿಲ್ಲೋ?
ನಾ ಮಾಡಿಲ್ಲ ಊಟಕ್ಕ, ಮಾಡ್ರ ಕೊಡೋದಿಲ್ಲ ನಿನಗ.
ಏನು ಉಪಾಯ? ಏ ನೀ ಮನುಷ್ಯ ಇದೀವಿ ದನ ಇದೀವ ಹಿಂಗ್ಯಾಕೆ ಮಾಡತ್ತಿ?
ನೋಡ ಏನದ ನೋಡ.
ನೀವು ಮನುಷ್ಯನಂಗ ಕಾಣುವಲ್ಲ ನನಗೆ. ನಡಿ ಊಟಕ್ಕೆ ಹಾಕೊಂಡ್ರಿ.
ಇಲ್ಲ, ರೊಕ್ಕ ಇಸ್ಕೊಂಡ್ ಬರೋ ಮಟ ನಾ ನಿನಗ ಊಟಕ್ಕೆ ಕೊಡೋದಿಲ್ಲ. ಏನ್ ದನದ ದಾರ ಕೆಲಸ ಮಾಡಿ ಬಂದಿ ಅಂತ ನಿನಗ ಊಟಕ್ಕೆ ಕೊಡ್ಬೇಕ?
ರೆಂಟಿ ಹೊಡೆದು ಬಂದೇನೆ.
ರೆಂಟಿ ನೀನ್ ಅದೆಲ್ಲ ಗೊತ್ತಿಲ್ಲ, ರೊಕ್ಕ ಇಸ್ಕೊಂಡ್ರ ಬಂದಿಲ್ಲ ಅವಾಗೆ.
ಹಾ ಹಾ ಊಟ ಮಾಡಿ ಹೋಗ್ಕನ ನಿನ್ನೆ ಭೇಟಿಗಿನ ಅವ್ರಿಗೆ. ಏನಾತ?
ನಾ ಕೊಡುದಿಲ್ಲ ಊಟಕ್ಕೆ.
ಏ ಸರಿ, ನಿನ್ನವನು ಸರಿ.
ಬಾ ಬಾ, ಎಲ್ಲೇ ಊಟ ನಿನಗ? ಒಬ್ಬಗ ಒಂದ್ ಲಕ್ಷ ಮೂವತ್ ಸಾವಿರ ಕೊಟ್ಟಿ, ಒಬ್ಬಗ ಎಂಬತ್ ಸಾವಿರ ಕೊಟ್ಟಿ. ವಾದೆ ಮುಗುದ್ ಎಷ್ಟ್ ದಿನ ಆತ ಅದರ ಲೆಕ್ಕ ಐತೆನ? ತಿಂಗಳಾಗಿ ಹೋತ. ಇಸ್ಕೊಂಡ್ ಬರೋಗು ನೀನು ಊಟ ಕೊಡ್ತಾನ.
ಹಸು ಒಂದು ಏನು ನಮನೆ ಐತೆ ಬರು ಸಿಟ್ಟಿನಾಗ ಕಿನ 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 ಬೇಡ ಬೇಡ ಬೇಡ.
ನಿನಗೂ ಸಿಟ್ಟು ಬರ್ತೈತಿ? ನಿನಗೂ?
ನಾನು ಮನುಷ್ಯ ಅದಾನೆ, ನಾ ಮನುಷ್ಯ ಅದಾನಿ.
ಹಾ
ನನಗೆ ಸಿಟ್ಟು ಬರ್ತೈತಿ, ನನಗೆ ಹಸು ಆಕೈತಿ, ನನಗೆ ನಿದ್ದೆ ಬರ್ತೈತಿ, ಕೈಕಾಲು ಹಿಡ್ತಾವು, ಎಲ್ಲ ಆಕೈತಿ. ನಾನು ಮನುಷ್ಯನ ಅದಾನೆ, ದನದ ಮಗ ಅಲ್ಲ ನಾನು ನಿನ್ನಂಗ.
ಹಾ ನಡಿ, ಅದ ಮಾತ ಖರೆ ಆದ್ರೆ ಇಸ್ಕೊಂಡ್ ಬರ್ ನಡಿ.
ಈಗೇನಾಗೋದ?
ರೊಕ್ಕ ಇಸ್ಕೊಂಡ್ ಬರೋಗು ಕೊಡ್ತಾನ ನಿನಗೆ ಊಟಕ್ಕೆ.
ಏ ನಾ ನಿನ್ನ ಗಂಡದನ್ಲೇ, ಹಿಂಗ್ಯಾಕೆ ಮಾಡತ್ತೆ?
ರೊಕ್ಕ ಇಸ್ಕೊಂಬಂದ್ರ ಅಷ್ಟ ಗಂಡ, ಇಲ್ಲಾರ ನೀ ನನ್ ಗಂಡ ಅಲ್ಲ.
ಒಟ್ಟು ನಿನ್ನ ಗಂಡ ಅಲ್ಲ, ನಾ ಗೊಂಜಾಳ್ತೇಂಟ ಆತು.
ಹ್ಮ್ ಹ್ಮ್ ನಡಿ.
ನೀವು ಊಟಕ್ಕೆ ಹಾಕಿ ಏನು ಮಾಡ್ತಿ?
ಇಲ್ಲ ರೊಕ್ಕ ಆಮೇಲೆ ಊಟ.
ಏ ರೊಕ್ಕ ರೊಕ್ಕ ಅಂತೇಳಿ ರೊಕ್ಕ ಯಾವ ಸುಳಿ ಮಗ ಹೊತ್ಕೊಂಡು ಹೋಗೋದಿಲ್ಲ. ನನ್ನ ಮಾತು ಕೇಳ ಒಂದು ಸ್ವಲ್ಪ. ಗಂಡನ ಇಲ್ಲೊಳ್ಳಿ ಕೊಂದು ಹೋಗದಿ. ಏ ನಿಮ್ಮ ಮನ್ಯಾಗ ಇದ ಸಂಸ್ಕಾರ ಕಲ್ಸ್ಯಾರನ್ಲೇ, ಇದ ಸಂಸ್ಕಾರ ಕಲ್ಸ್ಯಾರ ನನಗೆ. ಹಂಗಲ್ಲ, ಹದಿನೈದು ದಿವಸ ಆತು ರೊಕ್ಕದ ಸಂಬಂಧ ಒಂದು ಸಾವಿರ ಕಾಡ್ತಿ. ರಾತ್ರಿ ಹಾಸಿಗ್ಯಾಗ ಸೊನ್ನೆ ಕರ್ಕೊ ಅಲ್ಲಿ ತಿಳುವನ್ ರಗ್ ಕೊಟ್ಟು ಹೊರಗೆ ನಾನು ಈ ನಮನಿ ತಂಡ್ಯಾಗ. ಹಗಲಿನ ಊಟ ಇಲ್ಲ, ರಾತ್ರಿ ಅದನ್ನ ಅನ್ಬಾರ್ದು ಅನ್ಬಾರ್ದು ಅದನ್ನ ಅನ್ಬಾರ್ದು.
ಅದ್ನು ಕೊಡೋದಿಲ್ಲ ಇನ್ನ.
ಬ್ಯಾಡ ಬ್ಯಾಡ ತಗೋ ಸುದ್ದಿ. ನೀವು ಊಟಕ್ಕೆ ಕೊಡಕ್ಕೆ ಇಲ್ಲ?
ಇಲ್ಲ ಕೊಡುದಿಲ್ಲ. ತಗೊಂಬರೋ ರೊಕ್ಕ ತಗೊಂಬರೋ ಮೊದಲು ಹೋಗಿ. ಬೈಲ್, ನಿನ್ ಒಂದ್ ಮಾತು ಹೇಳ್ತೀನಿ ಬೈಲ್.
ಏನು ಹೇಳ್ತಿ?
ನಿನಗ ಊಟ ಬೇಕಿಲ್ಲ?
ಹಾಂ.
ನನಗೆ ಹಿರ್ತಾನ್ ಕೊಡ್ತಿ?
ಏ ಹೆಂಗಸರ್ ಹಿರ್ತಾನಲ್ಲ, ಕಾನಿನ ಗಳೆ ಅಲ್ಲ. ನನ್ನ ಮಾತು ಕೇಳ, ಹಿರ್ತಾನ ಮಾಡುವಟ್ಟು ಸರಳ ಇಲ್ಲ.
ನೀರ ಏನ್ ಚಂದ ಮಾಡಿ ಕೊಟ್ರಕ್ ವಾಪಸ್ ಬರುವಲ್ವ?
ಕೊಟ್ರಕ್ಕ ಕೊಡಕ್ಕೆ ಬ್ಯಾಡಗಿತ ನೋವು ಕೆಟ್ಟ ಬೇಗಗಳು ಬರತ್ತಾವ. ಓ ಕರೆ ಬ್ಯಾಡ ಬೇಡ ಬೇಡ, ನನ್ನ ಮಾತು ಕೇಳು. ನಿನ್ನ ಹಿರ್ತಾನ ಬೇಕು.
ಹಿರ್ತಾನ್ ಕೊಡ, ಸಂಜಿದ್ರಾಗ ರೊಕ್ಕ ಹೆಂಗ್ ಬಿಸ್ತಾನ ನನ್ ಬೆನ್ ಹತ್ ನೋಡೋನು.
ಸಂಜಿದ್ರಾಗ ರೊಕ್ಕ ಬಿಸ್ತಿ, ನಿನಗೆ ಹಿರ್ತಾನ ಕೊಟ್ರೆ
ಹಾ ಹಾ ಹತ್ ನನ್ ಬೆನ್ನ.
ಏನು ಹೇಳಕ್ಕೂ ಬರಂಗಿಲ್ಲಪ್ಪ. ಹೆಂಗಸರದ ಏನು ಮಾಡ್ತಾಳೆ ಆಂಬಲ, ನನಗೇನು ತಿಳಿವತ್ತದ. ಒಟ್ಟು ನಿನ್ನ ಹಿರ್ತಾನ ಬೇಕಲ್ಲ, ತಗೋ.
ಹ್ಮ್
ಸ್ಟೇಜ್ರಿ ಕೀಲಿ ಅಲ್ಲಿ ಐತಿ ಒಳಗೆ ಮಾಡಿನ್ಯಾಗ, ಆ ಕೀಲಿ ತಗೋ. ಈ ಗಾಡಿ ಕೀಲಿ ಸುದಕ್ಕೆ ನಿನ್ನ ಕೈಯಾಗ ಕೊಡ್ತಾನ, ನೀ ಹೊಡಿ ಅಂದಾಗ ನಾ ಗಾಡಿ ಹೊಡಿತಾನ. ಏನ ನಿನ್ನ ಕುಣ್ಸ್ಕೊಂಡು ಅಡ್ಡಾಡ್ತಾನ. ಎಲ್ಲೆಲ್ಲಿ ನಮ್ಮ ಸಾಲ ಕೊಡೋದೈತ್ಲೆ ಎಲ್ಲ ಕರ್ಕೊಂಡು ಹೋಗ್ಕನ ನಿನ್ನ. ಹೆಂಗೆ ಬಿಚ್ಕೋತಿ ಬಿಚ್ಕೋ, ದಯಮಾಡಿ ಹೊಟ್ಟಿಗೆ
ಹ್ಮ್ ನಡಿ,
ಇಂದ ರೊಕ್ಕ ಬಂದು ಅಂದ್ರೆ
ಮೊದಲು ಇಸ್ಕೊಂಬರು ನಡಿ ಬಾ.
ದೋಸ್ತ ಬಿಡ್ರ ಹಿರ್ತಾನ ಅನ್ಕ ನಾನು ಹೆಂಡತಿ ತಗೊಂಡಾಳ, ಸಂಜೆ ಒಳಗೆ ರೊಕ್ಕ ಬಿಸ್ತಾಳ ಅಂದನಕ್ಕೆ. ನನಗಾಗಿಲ್ಲ, ಮೂರು ತಿಂಗಳಾತ ವಾಯ್ದೆ ಮುಗದ, ಒಂದು ರೂಪಾಯಿ ಕೊಟ್ಟಿಲ್ಲ ಅವ್ರ. ಈಕೆ ಕೊಡ್ತಾರೋ ಮುಂದೆ ಹಿರ್ತಾನ ನೋಡ್ರೆ ಮಜಾ ಐತಿ.
ಅಯ್ಯಪ್ಪ ದೇವ್ರ, ಅದ್ರ ಹಸುಗಿರ್ಕಿಲೋ ಯಪ್ಪ, ತಲೆ ಮೇಲೆ ಬಾರ್ ಇಳ್ದಂಗ ಆತ್ ನೋಡು. ಆ ಭೀಮ್ಯಾ ನಡುವಾಗಿತ್ಲ ಇಲ್ಲಿ ಕಾಂತುಗ ರೊಕ್ಕ ಕೇಳಾಕ ಹೋಯ್ದ್ನಿ, ಚಾ ಕುಡಿಯಾಕ ಕರಿ ಆಗ್ತಿದ್ದವ.
ಹಾ ಹಾ ಮತ್ ಕುಡಿಬೇಕು.
ಒಟ್ಟ ಚಾ ಕುಡಿಯಂಗಿಲ್ಲ.
ಯಾಕ?
ಹಾ ಹಾ ಅದನ್ನ ಹೇಳಂಗೂ ಇಲ್ಲ, ನೀ ಕೇಳು ಬೇಡ. ಒಟ್ಟು ಹಿರ್ತಾನ ನಿನ್ನ ಕೈಯಾಗ ಕೊಟ್ಟಿನಿಲ್ಲೋ?
ಹ್ಮ್ ಇದಕ್ಕೇನಾತು, ಮನ್ಯಾಗ ತಾಡ್ದಾಡ್ ಹಿಗ್ಗತೈತಿ.
ಹಾ ಹಂಗಲ್ಲ, ಇದ್ಯಾಕ ಬಾಟ್ಲೆ?
ನಂಗ್ ಹಿರ್ತಾನ್ ಕೊಟ್ಟಿ ಇಲ್ಲೋ, ಬಾ ನೋಡಕ್ಕೆ ಅಲ್ಲಿ.
ಹಾ ಏನ್ ಮಾಡ್ತಾವ ಯಪ್ಪ ಆಕೆ?
ಒಟ್ಟ ನೀ ಏನು ಮಾತಾಡಂಗಿಲ್ಲ.
ಹಿರ್ತಾನ ನಿನ್ನ ಕೊಟ್ಟೆ, ನಾ ಯಾಕೆ ಮಾತಾಡಕ್ ಹೋಗ್ಲಿನ? ನಾನು ತಲೆ ಮೇಲೆ ಭಾರ ಇಳಿಸ್ಕೊಂಡೆ, ಇದೇನ್ ಮಾಡತ್ತಿ
ರೆಕಾರ್ಡಿಂಗ್ ಐತಿ, ಸುಮ್ಮನೆ ಹಿಡ್ಕೊಂಡ್ ನಿಲ್ಬೇಕ. ಇದೆಲ್ಲ ಕಾಣ್ತಾನ ಮನಿ.
ಇದಲ್ಲ?
ಹಾ ಬಾ, ಇದನ್ ಚಾಲ್ತಿ ಇಟ್ಕೋ ರೆಕಾರ್ಡಿಂಗ್. ಅಂದಿ ಮತ್ತ ಅವನ್ ಮುಂದ ಗಪ್ ಸುಮ್ ಬಾ.
ನಾ ಯಾಕನ್ಲ? ಕರಿ ಕರಿ ಕರಿ.
ಕರಿ ಅವನ. ಕಾಂತ್
ಕಾಂತು ಕಾಂತು,
ಕಾಂತಪ್ಪ, ಏ ಕಾಂತು, ಎಷ್ಟ್ ಸರಿ ಹೋದ್ರು ಬಡಗ್ನ ಬಾಲ.
ಹಾ ಹೇಳ್ರಿ.
ಏನ್ ಹೇಳ್ತಾರ, ರೊಕ್ಕ ಯಾವಾಗ ಕೊಡವ?
ರೊಕ್ಕ ಕೊಡ್ತೋತ್ ಹೇಳಿದ್ರಲ್ಲ.
ಕೊಡ್ತು ಅಂತ ಹೇಳ್ತೀರಿ, ಕೊಟ್ಟಂಗಲ್ಲ ಬಿಟ್ಟಂಗಲ್ಲ. ಎಷ್ಟ್ ಸರಿ ಅಡ್ಡಾಡುದು ನನ್ ಗಂಡ ನಿಮ್ ಮನಿಗೆ?
ಯವ್ವ ನೀ ಹೆಚ್ಚ ಮಾತಾಡಕ್ ಹೋಗ್ಬೇಡ, ನಿನ್ ಗಂಡ ಕೊಡ್ತೋತ್ ಹೇಳಿದು ಕೊಡ್ತೋ ರೊಕ್ಕ.
ಕೊಡ್ತು ಅಂತಲ್ಲ, ಈಗ ಕೊಡ್ಬೇಕ.
ಇಲ್ಲ ನಮ್ ಕಡೆ ಕೊಡಾಕ ರೊಕ್ಕ
ಇಲ್ಲಂದ್ರ ಇಸ್ಕೋತ್ ಮುಂದೆ ಇತ್ತಲ್ಲ,
ಇಸ್ಕೋತ್ ಮುಂದ್ ಎತ್ತ ಈಗ ಕೊಡ್ತನಂದ್ರ ನಮ್ ಕಡೆ ರೊಕ್ಕ ಇಲ್ಲ.
ಅದೆಲ್ಲ ಗೊತ್ತಿಲ್ಲ. ಪೊಲೀಸರನ್ ಕರ್ಸ್ಲ ಏನ್ ರೊಕ್ಕ ಕೊಡ್ತೀಯ?
ಬೇಕಾದವ್ರನ್ನ ಕರ್ಸ್ನಿ, ನಾ ಏನ್ ಯಾರಿಗ ಅಂಜುದಿಲ್ಲ.
ಹೌದಲ್ಲ?
ಅಂಜುದಿಲ್ಲ ತೋ ಕರ್ಸ್ನಿ.
ಆ
ನೀ ಪೊಲೀಸರಿಗೂ ಅಂಜಂಗಿಲ್ಲ,
ನಾ ಯಾಕ ಅಂಜಲಿ?
ನೀನು ಅಂಜಂಗಿಲ್ಲ ಪೊಲೀಸರಿಗೂ, ಒಟ್ಟ ಅಂಜಂಗಿಲ್ಲ.
ಇಲ್ಲ ಇಲ್ಲ ಒಟ್ಟ ಅಂಜಂಗಿಲ್ಲ.
ಒಳಗ್ ಹಾಕಿ ತೆಗಿತಾರ, ಅವಾಗ ಅಂಜಂಗಿಲ್ಲ.
ಒಳಗ ಹಾಕಿ ಅವ್ರ ಯಾಕೆ ತೆರಿತಾರ?
ರೀ ಹಚ್ಚ ರೆಕಾರ್ಡಿಂಗ್, ಪೊಲೀಸರಿಗೆ ಅನ್ಸುದಿಲ್ಲತ್ತ.
ಯವ್ವ ನೀ ಹೆಚ್ಚ ಮಾತಾಡಕ್ ಹೋಗ್ಬೇಡ, ನಿನ್ ಗಂಡ ಕೊಡ್ತೋ ತಿಳಿದು ಕೊಡ್ತೋ ರೊಕ್ಕ.
ಕೊಡ್ತು ಅಂತಲ್ಲ, ಈಗ ಕೊಡ್ಬೇಕ.
ಇಲ್ಲ ನಮ್ ಕಡೆ ಕೊಡಾಕ ರೊಕ್ಕ
ಇಲ್ಲಂದ್ರ ಇಸ್ಕೋತ್ ಮುಂದೆ ಇತ್ತಲ್ಲ,
ಮುಂದೆ ಕೇಳ,
ಇಸ್ಕೋತ್ ಮುಂದ್ ಎತ್ತ ಈಗ ಕೊಡ್ತಂದ್ರ ನಮ್ ಕಡೆ ರೊಕ್ಕ ಇಲ್ಲ.
ಅದೆಲ್ಲ ಗೊತ್ತಿಲ್ಲ. ಪೊಲೀಸರನ್ ಕರ್ಸ್ಲ ಏನ್ ರೊಕ್ಕ ಕೊಡ್ತೀಯ?
ಬೇಕಾದವ್ರನ್ನ ಕರ್ಸ್ನಿ, ನಾ ಏನ್ ಯಾರಿಗ ಅಂಜುದಿಲ್ಲ.
ಹೌದಲ್ಲ?
ಅಂಜುದಿಲ್ಲ ತೋ ಕರ್ಸ್ನಿ.
ನೀ ಪೊಲೀಸರಿಗೂ ಅಂಜಂಗಿಲ್ಲ,
ನಾ ಯಾಕ ಅಂಜಲಿ?
ನೀನು ಅಂಜಂಗಿಲ್ಲ ಪೊಲೀಸರಿಗೂ, ಒಟ್ಟ ಅಂಜಂಗಿಲ್ಲ.
ಇಲ್ಲ ಇಲ್ಲ ಒಟ್ಟ ಅಂಜಂಗಿಲ್ಲ.
ಅಂಜಬೇಡ ಅಂಜಬೇಡ
ರೀ
ಅಂಜಬೇಡ,
ಓ ಏನ ಏನ ಏನ
ಘಟಪ್ರಭಾ ಸ್ಟೇಷನ್ ಕೊಡ್ರಿ.
ಎಲ್ಲಿಲ್ಲ ಅಂಜಬೇಡಿ.
ಅಂಜುದಿಲ್ಲ ಅಂಜುದಿಲ್ಲ ಅಂದಿ ಇಲ್ಲ, ಸ್ಟೇಷನ್ ಕೊಡ್ತೀವ ಅವಾಗ ಹೇಳಕ್ಕೆ.
ಯವ್ವ ಗಪ್ಪಾರ ಯವ್ವ. ಏ ಅಣ್ಣ ಹೊತ್ ಮುನಿಗೆ ಆರು ಗಂಟೆಗೆ ರೊಕ್ಕ ತಗೊಂಡ್ ನಿಮ್ಮ ಮನಿಗೆ ಬಂದು ಕೊಟ್ಟು ಹೋಗ್ನು. ಆ ಬಡ್ಡಿ ಗಂಟೆ ಏನೈತ್ಲೆ ಎಲ್ಲ ಕೊಟ್ಟು ಹೋಗ್ನು. ಯಾವ ಪೊಲೀಸ್ರ ಕೈಯಾಗ ಕೊಡ್ಬೇಡ, ಪೊಲೀಸ್ರ ಕೈಯಾಗ ಕೊಡ್ಬೇಡ, ಏನೋ ಕೊಡ್ಬೇಡ.
ಏನು ಕ್ವಾಟ್ರ್ ಕೊಡ್ತಿ?
ಆರು ಗಂಟೆ ಕೊಡ್ತೀನಿ ನಡಿ ನೀನು.
ಇಲ್ಲಿ ಮೂರು ತಿಂಗಳಾತ ಕಾಲ್ ಬಿದ್ದು ಬಿದ್ದು ನನಗೂ ಸಾಕಾಗಿತ್ತು.
ಇಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇವತ್ತು ಕೊಡ್ತನ, ಇವತ್ತು ಕೊಡ್ತನ ಇವನ ಯಾವ ಕೊಡ್ತನಾಳ ಹೋಗ್ನಿ.
ನಾನು ಹೆಂತ ಬಂದಳು.
ಚಿನ್ನಾರಿ ಮುತ್ತು. ಏನ್ಲಿ ಹೆಂಗಸರು ಇರ್ತಾನಲ್ಲ, ಕ್ವಾನಿನ ಗಳೆ ಅಲ್ಲತ್ತಿದ್ದು ನಾವು.
ಹಂಗ
ಕರೆ ನೀವು ಹೆಣ್ಮಕ್ಳು ಭಾಳ ಡೇಂಜರ ಮತ್ತ ಅದ್ರಲ್ಲ ಮತ್ತ ಮತ್ತೆ ಹಿಂಗಾದ್ರ ನಮ್ಮ ಮೈಂದ ರೊಕ್ಕ ಕೊಡ್ತೈತಿ.
ಹ್ಮ್
ನನಗೆ ಒಟ್ಟ ಕಸದಾಗಿಟ್ಟು ಹೊಸಾನಾತಿರ್ಲಿ ಇವ್ರ.
ಅದಕ್ಕೆ ನಾ ಮಾಡ್ತೀನಿ ಬಾ.
ಯವ್ವ ಇರ್ತಾನ ತಗೊಂಡು ಭಾಳ ಚಲೋ ಮಾಡಿದೆ ನೀನ. ನೀ ಹೆಂಗೇನ್ಲಿ ಅವ್ರ ಐ ಸತ್ ಬಳಕ ರೊಕ್ಕ ಕೊಡ್ತಾನ ಅನ್ನೋದು ಹರ್ಸಿಂಗಣ್ಣ ಮಗ ಅವ.
ಇನ್ನ ಇಲ್ಲಿ ನೋಡಕ್ಕೆ ಮಜಾ.
ಹಾ ಇಲ್ಲಿ ಒಂದು ಏನಾರ ಮಾಡಿದೆ?
ಹ್ಮ್ ಬಾ ನೋಡು.
ಏ ಭಾಳ ಕೆಟ್ಟ ಇಲ್ಲೇ ನೀನ, ಅದ್ರ ಡೇಂಜರ್ ಅಲ್ಲಿ ಇದ ನೋಡ ಅವ್ರ ಮನಿ ಸೂರ್ಯ ಅಂತ.
ಅದ ಹಾಕಿತ್ಲ ಅದ. ಏ ಅಲ್ಲದಾನ ಅವನ್ ನೋಡು.
ಏ ಬಾಪ ಸೂರ್ಯ, ಏ ಬಂದಾನ ಇಲ್ಲೇ ಅದಾನ ಸುರೇಶ, ಇಲ್ಲೇ ಅದಾನ ಸುರೇಶ್, ಇಲ್ಲೇ ಅದಾನ.
ಅವ್ವಾ ಮುಚ್ಕೊಂಡ ನೋಡ.
ಬಾ ಬಾ ಸುರೇಶ್, ಅಲ್ಲಿ ಹೇಳದನ ಕೈ ಸ್ವಚ್ಛಂಗೆ ತೊಳ್ಕೊಂಡೆ.
ತಳ್ಕೊಣ ಯಾಕನ
ಏನಿಲ್ಲ ಹಿರ್ತಾನ ನಾನು ಹೆಂಗ್ ತಗೊಂಡಳ ನಂದ ಎಲ್ಲ ಚುಕ್ ಹಿರ್ತಾನ ಅಕ್ಕಿ ಮೇಲೆ ಹೋಗದನ್ನ. ಇನ್ನೇನಿದ್ರು ರೊಕ್ಕ ಕುಡಿದು ತಗೋದು ನಿಮ್ಮದು ಅಲ್ಲೇ.
ಹ್ಮ್ ಯಾವಾಗ ಕೊಡವ ಪರಕ್ಕ?
ನಿಮಗೆ ಏನ್ರಲ್ಲಣ್ಣ?
ಏಯ್ ನನಗೇನು ಹೇಳೋಂಗಿಲ್ಲ, ಏನಿದ್ರು
ಅವ ಏನೇ ಅತ್ತೀಯ ಇನ್ ನೀವ ಏನಿದ್ರು ನಂಗ ಹೇಳ, ಯಾವಾಗ ಕೊಡ್ತಿ ರೊಕ್ಕ?
ನೋಡುವ, ಈಗ ನನ್ನ ತಕ್ಕಂತೂ ರೊಕ್ಕಿಲ್ಲ,
ಇಲ್ಲ.
ಮತ್ತ ನಾನು ಸಾಲದಾಗದನಿ.
ಹ್ಮ್
ಅದೇ
ಮತ್ತೆ ಇವ್ರಿಗೆ ನಾ ಮಾನ್ಯ ಬಂದಿರು ಹೇಳೇನಿ.
ಹೇಳಿದಿ
ಹ್ಮ್
ಈಗ ಸದ್ಯ ಹಾ ಮೊನ್ನೆ ಹ್ಞೂ ಇದೇ ಈಗ ಬಂದಿರು ಹೇಳೇನ್ಯ.
ಮೈನಾಲ ಇದೇ ಈಗ ಬಂದಿನ ತಗೋ, ಅದನ್ನ ಮಾಡ್ತೇ ಆಮಲ. ಹ್ಮ್ ಹ್ಮ್
ಈಗ ಸದ್ಯ ನಾ ಖಾಲಿ ಅದನಪ್ಪ, ಕೈ ಖಾಲಿ ಐತಿ.
ಹ್ಮ್
ಮತ್ತು ನಾ ಹಂಗದ ಎಲ್ರಿ ದಗದ್ ಹತ್ತಬೇಕು, ನಾ ಒಂದು ಮೂರು ತಿಂಗಳು ದಗದ ಮಾಡ್ಬೇಕು, ನನ್ನ ಕೈಯಾಗ ರೊಕ್ಕ ಬರ್ಬೇಕು ಅಂತ.
ಹ್ಮ್ ನಿನ್ನ ಅವಧಿ ಮುಗ್ದ ಮೂರ್ ತಿಂಗಳಾತ, ಇನ್ನ ಮೂರ್ ತಿಂಗಳ?
ಈ ಹಡಿಸಿಗ ಮಗ ಹತ್ತರ ಬಡ್ಡಿಲೆ ಬ್ಯಾರೆದವ್ರಿಗೆ ಕಡೆ ರೊಕ್ಕ ಇಸ್ಕೊಂಡಿದ್ದ. ಅವ್ರ ಕಾಲ್ ಮರಿ ಹರಿವಂಗ ಬಡ್ಯಾನ ಎರಡರ ಬಡ್ಡಿ ಹಂಗ ನಾ ಕೊಟ್ಟದಿಲ್ಲ.
ಹ್ಮ್
ನನ್ನ ಮುಕ್ಕಳಿಗೆ ಮೊದಲು ಸೊಕ್ಕದ, ಏನು ಮಾಡಕ್ ಬರಂಗಿಲ್ಲ. ನಾ ಚಲೋ ಮಾಡಕ್ ಹೋಗೇನೆ, ನನಗೆ ಕೆಟ್ಟಾಗೈತೆ. ಹರಿವತ್ತದ್ ಯಾರ ಮೂತಿ ನೋಡಿನ ಆಮಲ ನನಗೆ ಭಾಳ ಚಲೋ ಆಗೈತಿ. ಹಿಂದಿನ ಸಿಕ್ಕ ದೇವ್ರ ಪುಣ್ಯದಿಂದ ನಿನಗೆ ನಾ ಹಿರ್ತಾನ ಕೊಟ್ಟೇನಿ, ಹೆಂಗೆ ಇಸ್ಕೋತಿ ಇಸ್ಕೋ.
ರೀ ಹೀಗರಿ ಇವ್ನ್ ನೀವು ಚಲೋದ್ ಮಾಡಕ್ ಹೋಗಿ ಇವ್ ಕೆಟ್ಟದ್ ಮಾಡತ್ತಲ್ಲ.
ಹಾ ಏ ಇದೇನು ಇದೇನು ಮಾಡ್ತೆ?
ಪೊಲೀಸ್ರಿಗೆ ಫೋನ್ ಹಚ್ರಿ, ಆಂಬುಲೆನ್ಸ್ ಫೋನ್ ಹಚ್ರಿ. ನಾ ಈಗ ಸದ್ಯಕ್ಕೆ ಎಣ್ಣೆ ಕುಡಿತಾನ ಇವನ್ ಮುಂದೆ.
ಏ ಯವ್ವ, ಇದೇನು ಏ ಏನೋ ನಾ ಏನು ಮಾಡಾಕ್ತೀರಿ ಇದೇನು?
ರೊಕ್ಕ ಕೊಡ್ತೀಯ ಎಣ್ಣೆ ಕುಡಿ ಅಂದೆ.
ಇಲ್ಲ ಹಂಗೇನ್ರ ಮಾಡಿ ಯವ್ವ, ಅದ್ ನಿನ್ ಗಂಡ ಕೈಯಾಗ ಕೊಡು ಮೊದಲು.
ಏ ನಿಲ್ಲ ನೀನ, ಏ ನಾನು ಹೆಂಡ್ತಿ ಇರಕ್ಕೆ ಒಬ್ಬಕ್ಕಿದೀನಿ.
ಏ ಏನ ಏನಪ್ಪ ಹಿಂಗ್ಯಾಕೆ ತಲೆ ಕೆಟ್ಟಂಗ ಮಾಡಾಕ್ತಾರ ಇವ್ರ?
ಏನತ?
ಏ ತಲೆ ಕೆಟ್ಟಂಗಲ್ಲ, ನಿಮ್ಮಂತವ್ರು ತಲೆ ಕೆಟ್ಟಂಗ ಮಾಡೋದು.
ಹಂಗಲ್ಲ, ನಾ ಕೊಡ್ತೀನಲ್ಲ ನಿಮ್ಗೆ ರೊಕ್ಕ ಏನು?
ಏ ನೀ ನಿನ್ನ ನಿನ್ನ ಮಾತು ಇನ್ ನಿನ್ನ ಇಂದ ನಿನ್ನ ಮಾತಿನ ಆಕಾರ ಮೇಲೆ ಗೊತ್ತಾಗೈತಿ, ನೀ ಮಾತ್ರ ರೊಕ್ಕ ಕೊಡಕ್ ಸಾಧ್ಯ ಇಲ್ಲ.
ಇಲ್ಲ ಈಗ ಬೇಕ್ ನಮಗ.
ಏ
ಏಯಪ್ಪ ಮೊದ್ಲು ಮತ್ತೆ ಅದಕ್ಕೆ ಹೋಗ್ತೀರ ನೀವು ಜರ.
ಏನಿಲ್ಲ,
ನಾ ಹೇಳೋದ್ ಒಂದ್ ಸ್ವಲ್ಪ ನಾ ಹೇಳೋದ್ರೆ ಸ್ವಲ್ಪ ಕೇಳ್ರಿ.
ಹಾ ಯಾವಾಗ ಕೊಡ್ತೀಯ ಹೇಳ್ ರೊಕ್ಕ?
ಹಂಗ ಮಾ
ಏನೇನ
ಇಲ್ಲ ಕೇಳಂಗಿಲ್ಲ.
ಒಂದ್ ಸ್ವಲ್ಪ ಬಿಡವ.
ಇಲ್ಲ ಇಲ್ಲ
ಏನ ಏನ ಏ ಕುಡಿನಿ
ಏ
ರೇ ಹಚ್ಚ ಫೋನ್, ಫೋನ್
ಕುಡಿನಿ
ಏ
ಹಚ್ಚ್ರಿ ನೀವ.
ಕುಡಿ ಕುಡೀನಿ.
ಒಂದ್ ಮಿನಿಟ್ ಒಂದ್ ಮಿನಿಟ್ ನಾ ಹೇಳೋದ್ ಕೇಳೋಣ, ಒಂದ್ ಮಿನಿಟ್ ನಾ ಹೇಳೋದ್ ಕೇಳ, ಒಂದ್ ಮಿನಿಟ್ ನಾ ಹೇಳೋದ್ ಕೇಳ.
ಹಾ ಹಾ ಇಲ್ಲ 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 ಕೇಳಂಗಿಲ್ಲ. ಕೊಡ್ತೀಯ?
ಏ ಒಂದ್ ಕೆಲಸ ಮಾಡ, ಅದು ಬಿಳಿ ಹಾಳಿತ್ತಲ್ಲ ಮನ್ಯಾಗ ಬರ್ದಿಟ್ಟು ಬಂದದಿ,
ಹಾ ನಾ ಅವಾಗ ಬರ್ದು ಇಟ್ಬನ್ರಿ.
ಇವನ್ ಸಂಬಂಧ ಸಹಾಯಕಿದೆ ಅಂತ ಬರ್ದಿಲ್ಲ ಅಥವಾ
ಇವನ್ ಹೆಸರ ಬರ್ದು ಇಟ್ ಬಂದೇನ್ರಿ.
ಏ ಇಬ್ರು ಕೂಡಿ ನನ್ ಬ್ಲ್ಯಾಕ್ ಮೇಲ್ ಮಾಡಾಕ್ತಾರ ಏನ? ನಾ ಹಿಂಗ್ಯಾಕ ಏನ್ ಮಾಡಾಕ್ತಾರೆ?
ಏ ಬ್ಲ್ಯಾಕ್ ಮೇಲ್ ಇಲ್ಲಪ್ಪ,
ಬ್ಲ್ಯಾಕ್ ಮೇಲ್ ಇಲ್ಲ, ನಮ್ ರೊಕ್ಕ ನಮ್ ಕೂಡ.
ನಿಲ್ಲ ಕ್ವಾಟ್ ರೊಕ್ಕ ಕೇಳಾತು.
ಯವ್ವ ನೀ
ಕ್ವಾಟ್ ರೊಕ್ಕ ಕೇಳತ್ತು, ಅದು ಎರಡರ ಬಡ್ಡಿಲಿ ಕೊಟ್ಟದು, ಹತ್ತರ ಬಡ್ಡಿಲಿ ನೀ ಇಸ್ಕೊಂಡ ನೀ ಗೋಳಾಗತ್ತಿದ್ದೆ. ನಿನ್ನ ಕಷ್ಟ ನೋಡ್ಲಾರ್ಕ ನನ್ನ ಮುಖ ಏನು ಹಸಿಲೆ ನಾ ನಿನಗೆ ತಂದ ಒಂದ್ ಲಕ್ಷ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ.
ಎಷ್ಟು ತ್ರಾಸ ಮಾಡ್ಕೋಗ್ತದೆಯೋ ಎನ್ನಿ.
ಏನಿಲ್ಲ,
ಇಲ್ಲ ಇಲ್ಲ, ನೀನ್ ರೊಕ್ಕ ಕೊಡ್ತೀನಂದ್ರೆ ನಾ ಎಲ್ಲಿ ಕೊಡಲ್ಲ ಅಂದನಿ.
ಇಲ್ಲ ಇಂದ ಬೇಕು ರೊಕ್ಕ.
ಏ ಯವ್ವ, ಒಂದ್ ಜರ ಟೈಮ್ ಬೇಕವ ನಂಗೆ,
ಇಲ್ಲ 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 ಇಲ್ಲ
ಏ ಇಲ್ಲ, ಹೆಸರು ಬರ್ತಿಲ್ವ ಕಡಿ ಅಲ್ಲಿ ಮನಿಗಾರ ಹೋಗಿ ಕುಡಿಕೆ ತಗೋ
ಹಂಗ ಮಾಡ್ಬೇಡ ನೀ.
ರೀ, ನನ್ನ
ಏ ಏ
ತಗೋ ಅಲ್ಲಿ ಕೈ ಬೇಡ ದೇವ್ರಿಗೆ.
ಕೈ ಹಿಡಿಯತನವ.
ಏ ಏನ ನಿನ್ ಕಾಲ್ ಬೀಳ್ತೋ ಏನ?
ಬೇಡ ಬೇಡ ಬೇಡ, ಏನಿಲ್ಲ, ಒಟ್ಟ ಬೇಡ.
ಏ ಯಾಕ ನಿನ್ ಕಾಲ್ ಬೀಳಿ? ಏ ಏ ಏನ
ಕಾಲ್ ಬೇಡ ನಮಗ, ಕಾಲ್ ಗಿಲ್ ಬೇಡ, ರೊಕ್ಕ ಕಟ್ಟಬೇಕು, ರೊಕ್ಕ ಅಷ್ಟ ಬೇಕು ನಮಗ.
ಕಾಲ್ ಬೀಳ್ಬೇಡ, ರೊಕ್ಕ ಕೊಡ, ರೊಕ್ಕ ಕೊಡ, ರೊಕ್ಕ ಕೊಡ.
ಹಾ, ಏನಾತ?
ಈಗ ಕೊಡಲ್ಲ ಅಂದ್ರ?
ಕೊಡಲ್ಲ ಅಂದ್ರೆ ಏನು? ನೀವು ಕೊಡಬೇಡ, ನೀ ಕೊಡಬೇಡ, ಕೊಡಬೇಡ, ಏ ರೊಕ್ಕ ಬೇಡ.
ಏ ಏ ಯವ್ವ ಯವ್ವ ಯವ್ವ, ನಿನ್ ಕಾಲ್ ಬೀಳ್ತ ನಾನು ಆಗ್ತಾನೆ.
ರೊಕ್ಕ ಬೇಡ.
ನೀನ ಬಡ್ಡಿ ಕೊಡಬೇಡ, ಗಂಟು ಕೊಡಬೇಡ, ಏನು ಕೊಡಬೇಡ. ಏ ಗುಟ್ಕರ್ಸ್
ಏ ಏ ಏನ ಏನ ರೊಕ್ಕ ಕೊಡ್ತೀನಿ ನಿಮ್ಗೆ, ರೊಕ್ಕ ಕೊಡ್ತೀನಿ
ಯಾವ ಕೊಡ್ತಿ?
ಯಾವಾಗ?
ಒಂದ್ ಎರಡು ದಿವಸ.
ಹೇ ಇಲ್ಲ, ಇಂದ ರೊಕ್ಕ ಬೇಕು ನಮಗೆ.
ಹಾ ಹಾ, ನಮ್ಗಿಲ್ಲ. ಹ್ಮ್, ಈಗ ತರೋ.
ಏ ನಿಂತ ಜಾಗದ ಮ್ಯಾಗ ಕೊಡೋಣ.
ಗೊತ್ತೈತೆ, ನೀ ಮಾನ್ಯ ಗೌಡ್ರದ ಹೊಲ ಮಾಡಿದ್ಲ, ಆದ್ರೂ ಎರಡೂವರೆ ಲಕ್ಷ ರೂಪಾಯಿ ನೀನು ಬಂದಿದ್ ನನಗೆ ಗೊತ್ತೈತಿ, ನಿನ್ನ ಮನ್ಯಾಗ ನೀ ಇಟ್ಟಿದ್ದು ಗೊತ್ತೈತಿ. ಎಲ್ಲ ನಾಟಕ ಮಾಡಕ್ ಹೋಗ್ಬೇಡ. ಇವೇನ್ ಬಿಡ ಇವ ಮಕ್ತು ಮತ್ತೆ ಹೇಳಿ ನೀ ಮುನುಗ ಸಾಕ್ ನಿಂತಿದ್ದೆ. ಮುನುಗುದಲ್ ರೊಕ್ಕ ನಾನ್ ನೀ ಹೆಂಡತಿ ಕೈಯಾಗ ಹಿರ್ತಾನ ಕೊಟ್ಟನಿಂದ ಅದ್ರ ಲೆಕ್ಕ ಬೇರೆ ಅದು.
ಏನ್ ಬಾಸ್ ಸುಳಿ ಮಗ ಅದ ಇವ, ರೊಕ್ಕ ಬಂದದ ಗುರ್ತಾಗೈತಿ ಇವಂಗ, ಅನ್ನ ಇದು ಐಡಿಯಾ ಮಾಡ್ಯಾರ ಅವ್ರು.
ಐಡಾ ಅಲ್ಲದ ಕರೆ ಕರೆ ಕುಡಿದ್ ಬಿಡ್ತಾಳಕ್ಕೆ.
ಕೈ ತೆಗಿ, ಕೈ
ಏ
ಕೈ ಕೈ ಬಿಡು,
ಹಿಡಿಬೇಡ,
ಅಪ್ಪ,
ನಾನು ಹೆಂಡತಿ ಕೈ ಬಿಡಿ,
ಕೈ ತೆಗಿ, ಕೈ ತೆಗಿ.
ಒಂದ್ ಮಿನಿಟ್ ಒಂದ್ ಮಿನಿಟ್.
ನಾನು ಹೆಂಡತಿ ಕೈ ಬಿಡ.
ನೀ ಹಂಗೆಲ್ಲ ಹಿಡಕ್ ಹೋಗ್ಬೇಡ.
ಏ ಅವ್ವ, ನೀ ಕುಡ್ದಿ ಅಂತ ಹೇಳಿ ಹಿಡ್ದ, ನಾ ಏನ್ ಬೇಕು ಬೇಕತ್ಲಿ ಹಿಡ್ದಿಲ್ಲ.
ಹಾ
ರೊಕ್ಕ ಬೇಕು ಈಗ, ಏನ್ ಬೇಕು?
ನಿಮ್ ರೊಕ್ಕ ಕೊಡ್ತೀನ, ನಾನು ಹೆಂಡತಿ ಊರಿಗೆ ಹೋಗೈತಿ, ಆಕಿ ಬರಾನ್ ಟ್ರೆಜರಿ ಕಿಲಿ ಆಕಿ ತಕೈತಿ, ಬಂದ್ ಬಕ್ ಕೊಡ್ತೀನಿಯಪ್ಪ.
ಹಾ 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 ನೀ ದೇವ್ರ ಏನ್ ಮಾಡಂಗ್ರ?
ದೇವ್ರ ಕರ್ಯಪ್ಪ, ನಾನು ನಿನ್ನ ನಾನಿ.
ಏ,
ನಾನು ನಾನಿ ಮಾಡಬೇಡ, ನಾನು ನಾನಿ ಬೇಡ, ನಿನ್ನ ಮ್ಯಾಲ ವಿಶ್ವಾಸ ಇಲ್ಲ ನಮ್ಗೆ.
ಹಾಂ ನಿಮ್ಮ ಮ್ಯಾಗ ಮಾಡ್ರಿ.
ನನಗ್ ರೊಕ್ಕ ಬೇಕ ಈಗಟ, ಆಣಿ ಬೇಡ, ರೊಕ್ಕ ಬೇಕ.
ಬೇಡ, ಯಾರ ಮ್ಯಾಲೂ ಮಾಡೋದು ಬೇಡ. ರೊಕ್ಕ ನೋಡ, ನೀ ನಾಳೆ ನಿನ್ನ ಹೆಂಡತಿ ಬರ್ತಾಳ, ನಾಳೆ ನಿನ್ನ ಹೆಂಡತಿ ಬಂದ್ಬಾಗ ರೊಕ್ಕ ಏನಾರ ಕೊಡ್ಲಿಲ್ಲ ನಾನು ಹೆಂಡತಿ ಇಲ್ಲ ಕುಡಿಯಾಕ ಗಟ್ಟಿ ಹೇಳಗ
ಏ ಕೊಡ್ತೀನ. ಏ ಬೇಡಣ, ಇಲ್ಲ ಇಟ್ಟು ನಿರ್ಲಜ್ಜ ಆಗ್ಯಾರ ಅನ್ಬೇಕು, ನಿಮ್ಮ ರೊಕ್ಕ ನಮಗೆ ಬೇಡಪ್ಪ.
ನಿರ್ಲಜ್ಜೆ ಕೊಟ್ಟ ರೊಕ್ಕ ಕೊಡಕೇನ ದಾಡಿ ಆಗೈತಿ ಪಿಸ್ರ ಮಮ್ಮ ಕಿರ್ಯ.
ಏನು
ಇಲ್ಲೊಳ್ಳಿ ಇಂಥವ್ರ ಗಂಟು ಬತ್ರನ ಬರಬರಿ ನಿಮಗ. ಅಲ್ಲಿ ಹಾಯ್ದ್ನಾರ ಪೊಲೀಸರಿಗೆ ಇಲ್ಲೊಳ್ಳೆ ಮುಕ್ಕಳಿ ಮೇಲೆ ಚರ್ಮ ತೆಗಿತಾರ ನಂದ.
ಯವ್ವ ನೋಡಿಲಿ, ಇಸ್ಕೊಂಡನಿ, ನಾಳೆ ಬಂದು ನಿಮ್ಮ ರೊಕ್ಕ ಕೊಡ್ತನು, ನಾಳೆ ಕೊಡ್ತೀನವ ಕೊಡ್ತೀನಿ.
ನಾಳೆ ಕೊಡ್ಲಿಕ್ಕಂದ್ರ
ಮೊದಲು ನಾಳೆ ನನ್ನ ಹೆಂಡತಿ ಬಂದ ಪೆಟ್ನ್ಯಾಗ ಬ್ಯಾರೆ ದಗ್ದ ಬಿಟ್ಟು ರೊಕ್ಕ ತೊಗೊಂಡು ನಿಮ್ಮ ಮನೆಗೆ ಬರ್ತೀನಿ.
ರೀ ವಿಡಿಯೋ ಮಾಡ್ಯಾರಿಲ್ಲ ಇದನ್ನ
ಬಡ್ಡಿ ತರಬೇಕ, ಗಂಟು ತರಬೇಕ, ಎಲ್ಲ ತರಬೇಕ.
ಏ ಎಲ್ಲ ತರ್ತೀನಿ.
ಬಿಳಿ ಹಳ್ಯಾಗ ನಿನ್ ಹೆಸರು ಬರ್ತಾಳ, ನನ್ನ ಸಾವಿಗೆ ಕಾರಣ ಸುರೇಶ್ ಅವರು ಅಂತೇಳಿ ಬರ್ದಾಳ ನೋಡ.
ಬರದಿಟ್ಟು ಬಂದೇನೆ.
ಏ ಅಪ್ಪ, ನನ್ನ ದಿನ ಜನ್ಮ ಆಗೋದೈತಿ, ನೀ ಹಂಗೇನ್ರಿ ಮಾಡಿರಿ ನಿಮ್ಮ ರೊಕ್ಕ ನಾ ಕೊಡ್ತೀನಿ, ನೀನು ನಿಮ್ಮ ರೊಕ್ಕ ನಾ ಇಟ್ಕೊಂಗಿಲ್ಲ. ನಾಳೆ ಹರಿವತ್ತು ಮನಿಗೆ ಬಂದು ರೊಕ್ಕ ಕೊಟ್ಟು ಹೋತ್ನು.
ಹಂಗಲ್ರೋ, ಹತ್ತರ ಬಡ್ಡಿಲಿ ಹೆಂಗ್ ಬೇಕಾದಂಗ ಬಡ್ಡಿ ತುಂಬತಿರ್ತೀರ ಮಕ್ರ, ಎರಡರ ಬಡ್ಡಿಲಿ ಪಾಪ ತ್ರಾಸ ಆಗತೈತಿ ಇಸುದ್ ಕೊಟ್ಟಿದ್ದ ರೊಕ್ಕ ಕೊಡಕ್ ದಾಡಕೈತಿ ನಿಮಗ. ಬರ ಬಾ,
ಏನಾತ?
ಏನ್ ಆಗಾಕೇನ ನಾಳೆ ಅವ್ನ ಅಕ್ಕಿ ರೊಕ್ಕ ಬರ್ತಾವ ಬಾ, ನನ್ಗೆ ಗೊತ್ತೈತಿ.
ಏ ಕೊಡ್ತೀನಿ ಅಪ್ಪ, ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ. ಏನು ನಾಚಿಗೆ ಗಿಡ ಸುಳ್ ಮಕ್ಳು ಅದಾರಪ್ಪ ಇವ್ರು. ಹಾಂ, ನನ್ನ ಮನೆ ಮುಂದೆ ಬಂದು ಎಣ್ಣೆ ಕುಡಿತೀನಿ ಅಂತಾರಲ್ಲ. ಹೇ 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 ಹೇ, ನಾ ಈ ಕಡೆ ಯಾಕೆ ಹೊಂಟ್ನಿ ಮಾರಾಯ, ನನ್ನ ಮನೆಗೆ ಹೋಗುದು ಬಿಟ್ಟು.